ನಾನು ಎಷ್ಟು ಹೊತ್ತಿಂದ ಮಾತಾಡಿಸ್ತಾನೆ ಇದ್ದೀನಿ, ಆದರೆ ನಿನಗೆ ನನ್ನ ಕಡೆ ತಿರುಗಿ ಒಂದು ಉತ್ತರ ಕೊಡೋಕ್ಕೂ ಆಗ್ತಿಲ್ಲ. ಮುಖ ಆ ಕಡೆ ತಿರ್ಕೊಂಡು ಮಲ್ಕೊಂಡಿದ್ಯಾ. ಮಾತಾಡೆ, ನಾನು ಎಷ್ಟು ಬಡ್ಕೋತಾ ಇದ್ರು ಒಂದು ಮಾತಾಡ್ತಾ ಇಲ್ವಲ್ಲ, ಏನಾದರೂ ಉತ್ತರ ಕೊಡೋ.
ನನಗಿಷ್ಟ ಇಲ್ಲ, ನನಗೇನು ಮಾತಾಡಕ್ ಇಷ್ಟ ಇಲ್ಲ, ನನಗ್ ಮಾತಾಡಕ್ ಇಷ್ಟ ಇಲ್ಲ. ಇಷ್ಟು ನಿಮಗೆ ಅರ್ಥ ಆಗಲ್ವಾ?
ಅಲ್ವೇ, ನಮ್ಮ ಮದುವೆ ಆಗಿ ಒಂದು ಒಂದೂವರೆ ತಿಂಗಳಾಗ್ತಾ ಬಂತು. ಯಾವಾಗ ನೋಡಿದ್ರು ಚಿಕ್ಕ ಚಿಕ್ಕ ವಿಷಯಕ್ಕೂ ಅದು ಏನಕ್ಕೆ ಬೇಜಾರ ಮಾಡ್ಕೊಂಡಿರ್ತೀವೋ, ಅದು ಏನಕ್ಕೆ ಸಿಟ್ಟು ಬಂದಿರುತ್ತೋ ಅಂತ ದೇವ್ರಿಗೆ ಗೊತ್ತು. ಹಾಂ, ಚಿಕ್ಕ ಚಿಕ್ಕ ವಿಷಯಕ್ಕೂ ಬೇಜಾರು ಮಾಡ್ಕೊಂಡು ಮುಖ ಹಿಂಗಿಟ್ಕೊಂಡು ನನಗೆ ಮಾತಾಡೋಕೆ ಇಷ್ಟ ಇಲ್ಲ, ನನಗೆ ಮಾತಾಡೋಕೆ ಇಷ್ಟ ಇಲ್ಲ ಅಂತ ಹೇಳಿ ಉರ್ಕೊಂಡು ಕುತ್ಕೊಳ್ಳೋದು ದಿನ ಇದೇ ಆಯಿತು. ಇದು ಯಾವಾಗ ಮುಗಿತದೋ ನಿನ್ನ ಕತೆ ಗೊತ್ತಿಲ್ಲ. ನೀನೇ ಯೋಚನೆ ಮಾಡಿ ನಿನ್ನ ಮೂಡ್ ಸರಿ ಹೋಗೋಕ್ಕೆ ಇನ್ನೂ ಎಷ್ಟು ದಿನ ಬೇಕು ಅಂತ ಹೇಳ್ಬಿಡು. ಅಷ್ಟು ದಿನ ಆದಮೇಲೆ ನಾನು ನಿನ್ನ ಹತ್ರ ಮಾತಾಡೋಕೆ ಬರ್ತೀನಿ.
ನಿಮ್ಮಂತ ಗಂಡ ಆ ದೇವ್ರು ನನ್ನ ಶತ್ರುಗೂ ಕೊಡೋದ್ ಬೇಡ. ಹೆಂಡತಿ ಮೂಡ್ ಸರಿ ಇಲ್ಲ, ಯಾಕೋ ಬೇಜಾರಾಗಿದ್ದಾಳೆ, ಏನು ಎತ್ತ ವಿಚಾರಿಸೋಣ ಅನ್ನೋದ್ ಬಿಟ್ಟು ನನಗೆ ಬೈತಾ ಇದ್ದೀರಾ.
ಸರಿ, ಇವತ್ತಿನ ಅದು ಯಾವ ವಿಷಯಕ್ಕೋಸ್ಕರ ತಮ್ಮ ಮೂಡ್ ಈ ಥರ ಆಗಿದೆ ಅನ್ನೋದನ್ನಾದರೂ ಹೇಳು.
ಅಲ್ರಿ, ನೀವೇ ಹೇಳಿ, ನಾನು ಈ ಮನೇಲಿ ಸರ್ವಾಧಿಕಾರ ಚಲಾಯಿಸ್ತಾ ಇದ್ದೀನಿ ಅನ್ನೋ ಥರ ನಿಮ್ಮಮ್ಮ ಹೇಳ್ತಾ ಇದ್ರಲ್ಲ, ಹೌದೇನ್ರಿ? ನಾನು ಅಧಿಕಾರ ಚಲಾಯಿಸ್ತಾ ಇದ್ದೀನ ನಿಮ್ಮ ಮನೇಲಿ?
ಅಯ್ಯೋ ಇಲ್ವಲ್ಲ, ನೀನೆಲ್ಲ ಅಧಿಕಾರ ಚಲಾಯಿಸ್ತಾ ಇದೀಯಾ? ಇಲ್ಲಪ್ಪ, ನೀನು ಭಾಳ ಒಳ್ಳೆಯವಳು, ನಿನಗೆ ಯಾರು ಹಾಗೆ ಹೇಳಿದ್ದು?
ಇನ್ಯಾರು ಇದಾರಲ್ಲ ನಿಮ್ಮಮ್ಮ, ಅವ್ರನ್ ಬಿಟ್ರೆ ಇನ್ಯಾರು ಹೇಳಕ್ ಸಾಧ್ಯ? ಯಾವಾಗ ನೋಡಿದ್ರು ನಿಮ್ಮಮ್ಮ ನನ್ನಲ್ಲಿ ಹುಡುಕ್ ಹುಡುಕ ಹುಡ್ಕೋದ್ರಲ್ಲೇ ಇರ್ತಾರೆ. ಇವತ್ತಂತೂ ಅವ್ರು ನನಗೆ ನೀನ್ ಇದೇ ತರ ಅಧಿಕಾರ ಚಲಾಯಿಸ್ತಾ ಇದ್ರೆ ಇವೆಲ್ಲ ಜಾಸ್ತಿ ದಿನ ನಡೆಯಲ್ಲ ಅಂತಂದ್ರು. ನೀವು ಅಲ್ಲೇ ಕೂತಿದ್ರಿ, ನಿಮ್ಮಮ್ಮ ಈ ತರ ಎಲ್ಲ ಮಾತಾಡಿದ್ದು ನಿಮಗೆ ಕೇಳಿಸ್ಲೇ ಇಲ್ವೇನ್ರಿ? ಸುಮ್ಮನೆ ಕೂತ್ಕೊಂಡಿದ್ರಿ, ಒಂದು ಮಾತು ಏನು ಹೇಳಿಲ್ಲ.
ಏನು ಮಾತಾಡ್ತಾ ಇದೀಯಾ ಅಂಜಲಿ? ಅಮ್ಮ ನೀನು ಹೇಳೋ ಥರ ಎಲ್ಲ ಏನೂ ಹೇಳೇ ಇಲ್ಲ. ಅಷ್ಟಕ್ಕೂ ಅಮ್ಮ ನಿನಗಲ್ಲ, ಯಾರಿಗೂ ಹೇಳಿದ್ದಲ್ಲ ಅದು. ಅಮ್ಮನಿಗೆ ಸೀರಿಯಲ್ ನೋಡ್ತಾ ನೋಡ್ತಾ ಆ ಸ್ಟೋರಿ ಬಗ್ಗೆ ಏನಾದರೂ ಕಮೆಂಟ್ ಮಾಡೋದು ಅವ್ರಿಗೆ ಅಭ್ಯಾಸ. ಇವತ್ತು ಅಷ್ಟೇ ಅಮ್ಮ ಹೇಳಿದ್ದು ಆ ಸೀರಿಯಲ್ನಲ್ಲಿ ಇದ್ದಿದ್ದ ಸೊಸೆ ಕ್ಯಾರೆಕ್ಟರ್ಗೆ ಬಿಟ್ಟರೆ ನಿನಗಲ್ಲ.
ಓಹೋ, ಹಾಗಾದ್ರೆ ಅವರು ಅದನ್ನೇ ನನ್ನ ಹೆಸರು ತಗೊಂಡು ಯಾಕೆ ಹೇಳ್ಬೇಕಿತ್ತು? ಸೀರಿಯಲ್ ನೋಡ್ತಾ ಅವ್ರು ಏನಂದ್ರು, ಅಂಜಲಿ ನೋಡಿದ್ಯಾ, ಗಂಡ ಹೆಂಡತಿ ಮಧ್ಯೆ ಒಬ್ರು ಮಾತಿಗೆ ಒಬ್ರಿಗೆ ಬೆಲೆ ಇದ್ರೆ ಗೌರವ ಇದ್ರೆ ಮಾತ್ರ ಮನೆ ಚು ತುಂಬಾ ಸುಸೂತ್ರವಾಗಿ ನಡ್ಕೊಂಡು ಹೋಗುತ್ತೆ ಅಂತ ಅಂದ್ರು. ಇಬ್ರಲ್ಲಿ ಒಬ್ರು ನಂದೇ ಆಗ್ಬೇಕು ಅನ್ನೋ ಅಧಿಕಾರ ಚಲಾಯಿಸಕ್ ನಿಂತ್ರೆ ಅಂಥ ಸಂಸಾರ ಬರ್ಬಾದಾಗ್ ಹೋಗುತ್ತೆ ಅಂತ ಹೇಳಿದ್ರು. ಇದನ್ ಕೇಳಿಸ್ಕೊಂಡು ನೀವೇನಂದ್ರಿ? ಹೌದಮ್ಮ ನೀನ್ ಕರೆಕ್ಟಾಗಿ ಹೇಳ್ದೆ ಅಂತಂದ್ರಿ. ನಿಮ್ ಪ್ರಕಾರ ನಿಮ್ಮಮ್ಮನೇ ಸರಿ ಅನ್ನೋದನ್ನ ಸಾಬೀತ್ ಮಾಡಿದ್ರಿ. ಅಂದ್ರೆ ನೀವು ಅಮ್ಮ ಮಗನ್ ಪ್ರಕಾರ ನಾನು ಈ ಮನೇಲಿ ಅಧಿಕಾರ ಚಲಾಯಿಸ್ತೀನಿ ಅಂತ ಅಲ್ವಾ?
ಅಯ್ಯೋ ಪರಮಾತ್ಮ, ಅಮ್ಮ ನಾನು ಯಾವುದೋ ವಿಷಯಕ್ಕೆ ಆ ಥರ ಹೇಳಿದ್ರೆ ನೀನು ಅದನ್ನು ನಿನಗೆ ರಿಲೇಟ್ ಮಾಡಿಕೊಂಡು ಇನ್ನೆಲ್ಲಿಗೋ ತೊಗೊಂಡು ಹೋಗ್ತಾ ಇದೀಯ. ನಿನಗೆ ಒಬ್ಬ ಮನುಷ್ಯ ಏನು ಹೇಳ್ತಿದ್ದಾನೆ, ಯಾವ ಅರ್ಥದಲ್ಲಿ ಮಾತಾಡ್ತಿದ್ದಾನೆ ಅನ್ನೋದು ನಿನಗೆ ಅರ್ಥನೇ ಆಗಲ್ಲ ಅಲ್ಲ? ನಿನಗೆ ಏನು ಹೇಳಿ ಏನು ಪ್ರಯೋಜನ ಇಲ್ಲ. ನಿನ್ನ ಹತ್ರ ನನಗೆ ಮಾತಾಡೋಕ್ಕೆ ಮನಸ್ಸಿಲ್ಲ, ಮಲ್ಕೋತೀನಿ ನಾನು.
ಆಕಾಶ್ ಕೋಪ ಮಾಡ್ಕೊಂಡು ಇವಳ ಹತ್ರ ಏನ್ ಮಾತಾಡಿದ್ರು ವೇಸ್ಟ್ ಅಂತ ಸುಮ್ಮನೆ ಮಲ್ಕೊಂಡ್ಬಿಡ್ತಾನೆ. ಈ ಕಡೆ ಅಂಜಲಿಗೂ ತುಂಬಾ ಹೊತ್ತಿನವರೆಗೂ ಗಂಗಾ ಜಮುನಾ ಹರ್ಸಿದ ನಂತರ ಎಷ್ಟೋ ಹೊತ್ತಿನ ಮೇಲೆ ನಿದ್ದೆ ಹತ್ತುತ್ತೆ.
ಆಕಾಶ್ ಹೇಳೋ ಹಾಗೆ ಅಂಜಲಿ ತುಂಬಾ ಚಿಕ್ಕ ಚಿಕ್ಕ ವಿಷಯನೂ ದೊಡ್ಡದ್ ಮಾಡ್ಕೊಂಡು ಯಾರೋ ಇನ್ಯಾರಿಗೋ ಏನೋ ಹೇಳಿದ್ರೆ ಅವ್ರು ನನಗೇ ಹೇಳಿದ್ರು ಅಂತ ಅನ್ಕೊಂಡು ತುಂಬಾನೇ ಬೇ ಯಾವಾಗ್ಲೂ ಬೇಜಾರು ಮಾಡ್ಕೊಂಡು ಕೋಪ ಮಾಡ್ಕೊಂಡು ಕೂತ್ಕೊಳ್ತಾ ಇರ್ತಾಳೆ. ಅಂಜಲಿ ತುಂಬಾ ಚಿಕ್ಕ ಚಿಕ್ಕ ವಿಷಯನೂ ಮನ್ಸಿಗೆ ಹಚ್ಕೊಳ್ತಾ ಇರ್ತಾಳೆ. ಅದೇ ಬೇಜಾರಲ್ಲೇ ಎರಡು ಮೂರು ದಿನ ಇದ್ದು ಇನ್ನೇನು ನಿಧಾನವಾಗಿ ಅವಳ ಮನಸ್ಸು ಸರಿ ಹೋಗ್ತಾ ಇದೆ ಅನ್ನೋವಾಗ ಮತ್ತೆ ಅವಳು ಬೇಜಾರು ಮಾಡ್ಕೊಳ್ಳೋ ಅಂಥದ್ದು ಏನಾದರೂ ಒಂದು ನಡೆದಿರತ್ತೆ. ಅಂಜಲಿ, ಈಗ ಸ್ವಲ್ಪ ಹೊತ್ತು ಮೊದಲು ನಾನು ನನ್ನ ಮೊಬೈಲಲ್ಲಿ ನಿಮ್ಮದು ರಿಸೆಪ್ಷನ್ದು ವಿಡಿಯೋ ನೋಡ್ತಾ ಇದ್ದೆ. ರಿಸೆಪ್ಷನಲ್ಲಿ ನೀನು ಒಂಥರ ಲೆಹಂಗಾ ಹಾಕೊಂಡಿದ್ದೆ, ಆಮೇಲೆ ಡ್ಯಾನ್ಸ್ ಕೂಡ ಮಾಡ್ತಾ ಇದ್ದೆ ಅಲ್ವಾ? ಅದ್ರಲ್ಲೇನಿಲ್ಲ ಬಿಡು, ಈಗಿನ ಕಾಲದ ಹೆಣ್ಮಕ್ಳು ಅದೆಲ್ಲ ಸಾಮಾನ್ಯವಾಗಿ ಮಾಡ್ತಾರೆ. ಆದರೆ ಅವತ್ತು ನೀನು ಹಾಕೊಂಡಿದ್ದ ಲೆಹಂಗಾ ಇದೆ ನೋಡು, ಅವತ್ತು ನಾನು ಆ ಗಲಾಟೆಲಿ ಗಮನಿಸ್ಲಿಲ್ಲ, ಇಲ್ಲಾಂದರೆ ನಿನಗೆ ಅವತ್ತೇ ಹೇಳ್ತಿದ್ದೆ. ನಾನೀಗ ವಿಡಿಯೋ ನೋಡಬೇಕಿದ್ರೆ ನನಗೆ ಅನ್ನಿಸ್ತು ಅದ್ರದ್ದು ನಿನ್ನ ಲೆಹಂಗಾದು ಬ್ಲೌಸ್ ಎಲ್ಲ ಭಾಳ ಡೀಪ್ ಇತ್ತು, ಆಮೇಲೆ ಅದ್ರದ್ದು ದುಪ್ಪಟ್ಟನೂ ಎಲ್ಲ ಟ್ರಾನ್ಸ್ಪರೆಂಟ್ ಒಂಥರ ಕ್ಲೀನಾಗೆಲ್ಲ ಕಾಣೋ ಥರ ಇತ್ತು ನೋಡು. ಅದರಲ್ಲೂ ನೀನು <laughs> ಡ್ಯಾನ್ಸ್ ಬೇರೆ ಮಾಡ್ತಾ ಇದ್ದೆ. ಹಾಗಾಗಿ ಒಂದು ಸ್ವಲ್ಪ ಏನಂತೀನಿ ಅಂದರೆ ಸ್ವಲ್ಪ ಬಟ್ಟೆ ಕಡೆ ಇದ್ರ ಕಡೆ ಎಲ್ಲ ಗಮನ ಇರಬೇಕಮ್ಮ. ಈಗಲಾದರೂ ಈಗಲಾದರೂ ಅಷ್ಟೇ, ಹೊರಗಡೆ ಎಲ್ಲ ಓಡಾಡಬೇಕಿದ್ರೆ ಮಾಡಬೇಕಿದ್ರೆ ಒಟ್ನಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ತಮ್ಮ ಬಟ್ಟೆ ಕಡೆ ಭಾಳ ಗಮನ ಇರಬೇಕು. ಮತ್ತು ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡಮ್ಮ, ನಾನೇ ನಿನಗೆ ನೀನು ಹಾಗೆ ಮಾಡು, ಹಾಗೆ ಇರು, ಹಿಂಗೆ ಇರು ಅಂತೇನು ಹೇಳೋಳಲ್ಲ. ಆದರೂ ಈಗ ನೋಡಲ್ಲ, ರಿಸೆಪ್ಷನಲ್ಲಿ ನಮ್ಮ ಸಂಬಂಧಿಕರು ಎಲ್ಲ ಇದ್ ಇದ್ದಿದ್ರು ತಾನೆ, ಅವರಿಗೆಲ್ಲ ಅದು ಹೇಗೆ ಅನ್ಸಿರುತ್ತೋ ಏನೋ, ಇವೆಲ್ಲ ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಅಂದರೆ ಅಂದರೆ ಏನತ್ತೆ ನಿಮ್ಮ ಮಾತಿನ ಅರ್ಥ? ನನಗೆ ನಾನು ಹಾಕೊಂಡಿರೋ ಬಟ್ಟೆ ಕಡೆ ಲಕ್ಷಣ ಇರಲ್ಲ, ಹೇಗೆ ಬೇಕೋ ಹಾಗೆ ಹಾಕೊಂಡು ಓಡಾಡ್ತಾ ಇರ್ತೀನಿ ಅಂತನಾ? ನನ್ನ ರಿಸೆಪ್ಷನಲ್ಲಿ ನಾನು ಡ್ಯಾನ್ಸ್ ಮಾಡಿದೆ ಅಂದರೆ ನನಗೇನು ಅಂಜಿಕೆ ಮುಜುಗರ ಇವೆಲ್ಲ ಇಲ್ವೇ ಇಲ್ಲ ಅಂತ ಅರ್ಥನಾ? ನಾನು ಆ ಡ್ರೆಸ್ ಹಾಕೊಳ್ಳೋಕ್ಕೂ ಮೊದಲು ನಿಮ್ಮ ಹತ್ರ ಏನೂ ಕೇಳೋಕ್ಕಾಗಲಿಲ್ಲ. ನಿಮ್ಮ ತಂಗಿ ಇದ್ರಲ್ಲ ಸಾವಿತ್ರಿ ಆಂಟಿ, ಅವ್ರ ಹತ್ರ ಕೇಳಿದ್ದೀನಿ. ನಾನು ಕೇಳಿದ್ಕೆ ಅವ್ರೇನಂದ್ರು, ಏ ಹಾಕೊಳ್ಳಮ್ಮ ಡ್ರೆಸ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ, ನೀನು ಹಾಕೊಂಡು ಡ್ಯಾನ್ಸ್ ಮಾಡು, ಏನಾದರೂ ಮಾಡು, ನಮಗೆ ಆ ಥರ ಇರೋ ಹುಡುಗಿರೇ ಇಷ್ಟ ಅಂತಂದ್ರು. ನಿಮ್ಗಿನ ಸಾವಿತ್ರಿ ಆಂಟಿನೇ ಎಷ್ಟೋ ಬೆಸ್ಟು, ಒಳ್ಳೆ ರೀತಿ ಯೋಚನೆ ಮಾಡ್ತಾರೆ. ನೋಡಂಜಲಿ, ನಾನು ಯಾವುದೋ ರೀತಿ ಹೇಳಿದ ಮಾತನ್ನ ನೀನು ಇನ್ಯಾವುದೋ ರೀತಿ ತಗೋಬೇಡ. ನಾನು ನಿನ್ನ ಅತ್ತೆನಮ್ಮ, ನಿನಗೆ ಒಳ್ಳೇದು ಕೆಟ್ಟದ್ರ ಬಗ್ಗೆ ತಿಳಿಸ್ಕೊಡೋದು ನನ್ನ ಕರ್ತವ್ಯ. ನಾನು ಹೇಳಿದ್ರಲ್ಲಿ ಇಷ್ಟೊಂದು ಕೋಪ ಮಾಡ್ಕೊಂಡು ಬೇಜಾರು ಮಾಡ್ಕೊಳ್ಳೋ ಅಂಥದ್ದೇನಿದೆ? ಅದೇನೋ ಹೇಳ್ತಿದ್ಯಲ್ಲ ನಿಮ್ಗಿಂತ ಸಾವಿತ್ರಿ ಆಂಟಿನೇ ಎಷ್ಟೋ ಬೆಸ್ಟು ಅಂತ. ಅದೇ ಸಾವಿತ್ರಿ ಆಂಟಿನೇ ನೀನು ರಿಸೆಪ್ಷನಲ್ಲಿ ಡ್ಯಾನ್ಸ್ ಮಾಡಿದ ವಿಡಿಯೋನ ನನಗೆ ವಾಟ್ಸಪ್ಪಲ್ಲಿ ಕಳಿಸಿ ಫೋನ್ ಮಾಡಿಯೇ, ನೋಡಕ್ಕ ನಿನ್ ಸೊಸೆ ಅವತಾರನ ಯಾವ ಥರ ಡ್ರೆಸ್ ಹಾಕೊಂಡು ಮೈ ಮೇಲೆ ಕಬ್ರಿ ಇಲ್ದಂಗೆ ಹೆಂಗ್ ಡ್ಯಾನ್ಸ್ ಮಾಡಿದಾಳೆ ಅಂತ ಹೇಳಿದ್ಲು. ಇದಕ್ಕೇನಂತೀಯ? ಅದು ಎಂಥ ಕುಟುಂಬಕ್ಕೆ ಬಂದು ಸೇರ್ಕೊಂಡು ಏನೋ ಎಲ್ಲ ನನ್ನ ಕರ್ಮ. ಇಲ್ಲಿ ಬರೀ ಅತ್ತೆ ಮಾತ್ರ ಅಲ್ಲ, ಅವ್ರ ಸಂಬಂಧಿಕರು ಸೇರ್ಕೊಂಡು ನನ್ನ ಜೀವ ಹಿಂಡ್ತಾ ಇದ್ದಾರೆ. ಅಂಜಲಿಗೆ ಅತ್ತೆ ಮಾತು ಅದು ಎಷ್ಟು ಕೆಟ್ಟದಾಗ ಅನ್ಸುತ್ತೆ ಅಂದ್ರೆ ಇದ್ರ ಎಫೆಕ್ಟು ಮುಂದಿನ ಎಷ್ಟೋ ದಿನಗಳವರೆಗೂ ಇರುತ್ತೆ. ಅಂದ್ರೆ ಮುಂದಿನ ಎಷ್ಟೋ ದಿನಗಳವರೆಗೂ ಅವಳು ಮುಖ ಊದಿಸ್ಕೊಂಡೇ ಇರ್ತಾಳೆ. ಭಾನುವಾರದ ದಿನ ಆಕಾಶ್, ಅಂಜಲಿ ಎಲ್ಲೋ? ನನ್ಗನ್ನಿಸ್ದಾಗ ಅವಳು ಬೆಳಗ್ಗೆಯಿಂದ ರೂಮಿಂದ ಆಚೆನೇ ಬಂದಿಲ್ಲ ಅನ್ಸುತ್ತೆ. ತಿಂಡಿನೂ ಮಾಡಿಲ್ಲ, ಒಂದು ಟೀ ಕಾಫಿನೂ ಮಾಡಿಲ್ಲ, ಏನೂ ಇಲ್ಲ.
ಅಮ್ಮ ಅವಳು ರೂಮಲ್ಲೇ ಇದ್ದಾಳೆ, ಮಾಮೂಲಿ ಥರ ಮುಖ ಊದಿಸ್ಕೊಂಡಿದ್ದಾಳೆ. ಯಾಕೆ ಏನು ನನಗಂತೂ ಒಂದು ಅರ್ಥ ಆಗಿಲ್ಲ. ಇನ್ನು ಅವಳು ಎದ್ದು ಬಂದು ತಿಂಡಿ ಎಲ್ಲ ಮಾಡೋದು ಸುಳ್ಳು. ಹೋಗಲಿ ಬಿಡು, ಇವತ್ತು ಹೇಗೂ ಸಂಡೇ, ನಾನೇ ಇವತ್ತು ತಿಂಡಿ ಕಾಫಿ ಎಲ್ಲ ಮಾಡ್ತೀನಿ.
ಸೋಮವಾರ ಸಂಜೆ.
ಅಂಜಲಿ, ಪ್ಲೀಸ್ ಒಂದು ಲೋಟ ಟೀ ಮಾಡ್ಕೊಂಡು ಬರ್ತೀಯಾ? ಅಮ್ಮ ಇವತ್ತಂತೂ ಭಾಳ ಸುಸ್ತಾಗಿದೆಯಮ್ಮ. ಮೆಟ್ರೋಲ್ ಒಂದು ಜನ ತುಂಬ್ಕೊಂಡಿದ್ರು ಅಂದರೆ ಇಲ್ಲಿ ಬಂದು ಇಳಿಯೋಷ್ಟರಲ್ಲಿ ಸಾಕು ಸಾಕಾಗಿ ಹೋಯ್ತು ನೋಡು.
ಆಕಾಶ್ ಅಂಜಲಿ ಹತ್ರ ಟೀ ಮಾಡ್ಕೊಂಡು ಬರಕ್ ಹೇಳಿ ಹತ್ತತ್ರ ಕಾಲ್ ಗಂಟೆ ಆಗ್ತಾ ಬಂದ್ರು ಅಂಜಲಿ ಕಡೆಯಿಂದ ಯಾವ ಉತ್ತರನೂ ಇಲ್ಲ, ಟೀನೂ ಇಲ್ಲ.
ಅಮ್ಮ ಎಲ್ಲಿ ಹೋಗಿದ್ದಾಳಮ್ಮ ಈ ಅಂಜಲಿ? ಟೀ ಕೇಳಿ ಕಾಲು ಗಂಟೆ ಆಯಿತು, ಟೀ ತಂದ್ಕೊಡೋದು ಬಿಡು, ಮುಖ ಕೂಡ ತೋರಿಸಿಲ್ಲ.
ಇನ್ನೆಲ್ಲಿ ಹೋಗಿರ್ತಾಳಪ್ಪ? ಯಾವ್ದಾದ್ರು ಒಂದು ಮೂಲೆಯಲ್ಲಿ ಬೇಡದೆ ಇರೋ ಯಾವ್ದಾದ್ರು ವಿಷಯಕ್ಕೆ ಕೋಪ ಮಾಡ್ಕೊಂಡು ಮುಖ ಊದಿಸ್ಕೊಂಡು ಕೂತಿರ್ತಾಳೆ. ಇದ್ರಲ್ಲಿ ಹೊಸದೇನಿದೆ ಬಿಡು. ಓಹೋ, ಮಗ ಬರ್ತಿದ್ ಹಾಗೆ ನನ್ನ ವಿರುದ್ಧ ಅವನ್ ಕಿವಿ ಊದಕ್ ಶುರು ಮಾಡ್ಬಿಟ್ರೇನೋ. ಇನ್ನು ನಿಮ್ಗೆ ಮನೆಗೆ ಬರ್ತಿದ್ ಹಾಗೆ ಮೊದಲು ಟೀ ನೆನಪಾಗುತ್ತೆ. ಅದೇ ಹೆಂಡತಿ ಎಲ್ಲಿದ್ದಾಳೆ, ಏನ್ ಮಾಡ್ತಿದ್ದಾಳೆ, ಬದುಕಿದಾಳೋ ಸತ್ತಿದ್ದಾಳೋ ಕೇಳ್ಬೇಕು ಅಂತ ಇಲ್ಲ ಅಲ್ವಾ?
ಏನು ಮಾತು ಅಂತ ಆಡ್ತಾ ಇದೀಯಾ ಅಂಜಲಿ? ನಿನಗೆ ಟೀ ಮಾಡಕ್ಕೆ ಮನ್ಸಿಲ್ಲ ಅಂದರೆ ಮಾಡಬೇಡ ಬಿಡು, ಆದರೆ ಈ ಥರ ಸಾಯೋ ಮಾತೆಲ್ಲ ಯಾಕೆ ಆಡ್ತೀಯಾ?
ಅಂದ್ರೆ ನಿಮ್ ಮಾತಿನ ಅರ್ಥ ನಿಮಗ್ ಟೀ ಮಾಡ್ಕೊಡಕ್ಕೆ ನನಗೆ ಇಷ್ಟ ಇಲ್ಲ, ಅದಕ್ಕೆ ನಾನು ಈ ತರ ಬೇಡದೇ ಇರೋ ಏನೇನೋ ಮಾತಾಡ್ತೀನಿ ಅಂತ ಅಲ್ವಾ? ನನ್ನನ್ನು ಅರ್ಥ ಮಾಡ್ಕೊಳ್ಳೋರು ಈ ಮನೇಲಿ ಯಾರೂ ಇಲ್ಲ.
ನೋಡಿದ್ಯಾ, ನಾನೇನೋ ಹೇಳಿದ್ರೆ ಅವಳು ಇನ್ನೇನೋ ಅಂದ್ಕೊಂಡು ಹೊರಟೋದ್ಲು. ಇನ್ನೇನು ರಾತ್ರಿ ಅಡುಗೆನೂ ಮಾಡಲ್ಲ ಅವಳು, ನನಗೆ ಚೆನ್ನಾಗಿ ಗೊತ್ತು. ಈ ಕಡೆ ಟೀನೂ ಇಲ್ಲ, ರಾತ್ರಿ ಊಟನೂ ಇಲ್ಲ ಅನ್ನಂಗಾಯ್ತು. ಏನು ಕರ್ಮನಪ್ಪ ಥೋ.
ಅಂಜಲಿ ಯಾವಾಗ್ಲೂ ಹೀಗೆ, ಅವಳಿಗೇನಾದ್ರೂ ಕೋಪ ಬಂತು ಬೇಜಾರಾಯ್ತು ಅಂದ್ರೆ ಸಾಕು, ಮನೇಲಿ ಯಾವ ಕೆಲಸನೂ ಮಾಡ್ತಾ ಇರಲ್ಲ. ಅಂಜಲಿ ಅತ್ತೆನೂ ಅಷ್ಟೇ, ನನಗೆ ಮಂಡಿ ನೋವು ಮೈಕೈ ನೋವು ಅನ್ನೋ ಕಾರಣ ಕೊಟ್ಕೊಂಡು ಏನು ಕೆಲಸ ಮಾಡ್ತಾ ಇರಲ್ಲ. ಇವರಿಬ್ರೂ ಮಧ್ಯೆ ಸಿಕ್ಕಾಕೊಂಡು ಒದ್ದಾಡೋದು ಮಾತ್ರ ಆಕಾಶ್ ಒಬ್ನೇ. ಪಾಪ ಅವನು ಸಾಕಾಗಿ ಆಫೀಸಿಂದ ಬಂದವನು ಅಡುಗೆ ಮಾಡ್ತಿರ್ತಾನೆ. ಮುಖ ಊದಿಸ್ಕೊಂಡು ಕೂತಿರೋ ಹೆಂಡತಿಗೆ ಪುಸಲಾಯಿಸಿ ಹಾಗೂ ಹೀಗೂ ಮಾಡಿ ಅವಳು ಊಟ ಮಾಡೋ ಹಾಗೆ ಮಾಡ್ತಿರ್ತಾನೆ. ಆಮೇಲೆ ತಾನು ಊಟ ಮಾಡ್ತಿರ್ತಾನೆ. ಪ್ರತಿದಿನ ಮನೇಲಾಗೋ ಈ ರಗಳೆಯಿಂದ ಆಕಾಶ್ ಅಂತೂ ಸಾಕ್ ಸಾಕಾಗಿ ಹೋಗಿರ್ತಾನೆ ಆಫೀಸಲ್ಲಿ. ಏನ್ ವಿಷಯ ಆಕಾಶ್, ಇತ್ತೀಚೆಗೆ ನಾನು ನಿನ್ನನ್ನ ಗಮನಿಸ್ತಾ ಇದ್ದೀನಿ, ತುಂಬಾನೇ ಡಲ್ ಆಗಿರ್ತೀಯ.
ಏನು ಹೇಳಲಿಲ್ಲತ, ಹೊಸ್ದಾಗಿ ಮದುವೆ ಆಗಿದ್ದೀನಿ. ಮದುವೆ ಆಗಿನ್ನೂ ಒಂದೂವರೆ ಎರಡು ತಿಂಗಳು ಆಗ್ತಾ ಇದೆ ಅಷ್ಟೇ. ಬರೀ ಒಂದೂವರೆ ಎರಡು ತಿಂಗಳಿಗೆ ನನಗಂತೂ ಸಾಕು ಸಾಕಾಗಿ ಹೋಗಿದೆ. ಯಾಕಂದರೆ ನನ್ನ ಹೆಂಡತಿ ಚಿಕ್ಕ ಪುಟ್ಟ ವಿಷಯಕ್ಕೂ ಕೋಪ ಮಾಡಿಕೊಂಡು ಮುಖ ಊದಿಸ್ಕೊಂಡು ಎರಡು ಮೂರು ದಿನದವರೆಗೂ ಮಾತಾಡದೆ ಕೂತ್ಕೋತಾಳೆ. ಇದು ಒಂದಿನ ಎರಡು ದಿನ ಅಲ್ಲ, ದಿನ ಇದೇ ಕತೆ. ನಾವು ಬೇರೆ ಯಾರಿಗೆ ಏನೇ ಹೇಳ್ತಿದ್ರು ಅವಳು ಅದನ್ನು ತನಿಗೆ ಹೇಳಿದ್ರು ಅಂತ ತಿಳ್ಕೊಳ್ತಾಳೆ. ಎಕ್ಸಾಂಪಲ್ ಹೇಳಬೇಕಂದ್ರೆ, ನಮ್ಮಮ್ಮ ಸೀರಿಯಲ್ ನೋಡ್ತಾ ಸೀರಿಯಲಲ್ಲಿ ಬರೋ ಕ್ಯಾರೆಕ್ಟರ್ಸ್ ಬಗ್ಗೆ ಏನಾದರೂ ಹೇಳಿದ್ರು ಅಂದರೆ ಇವಳು ಅದನ್ನು ತನಗೆ ಹೇಳಿದ್ರು ಅಂತ ತಿಳ್ಕೊಂಡು ಮುಖ ಊದಿಸ್ಕೊಂಡು ಕೂತ್ಕೋತಾಳೆ. ಇದೆಲ್ಲದರಿಂದ ನನಗಂತೂ ನೆಮ್ಮದಿನೇ ಹಾಳಾಗಿ ಹೋಗಿದೆ ನೋಡು.
ನೀನ್ ಯಾಕೆ ನಿನ್ ಹೆಂಡತಿ ಹತ್ರ ಮಾತಾಡಬಾರ್ದು, ಅವಳಿಗೆ ಸರಿಯಾಗಿ ಅರ್ಥ ಮಾಡಿಸೋ ಪ್ರಯತ್ನ ಮಾಡಬಾರ್ದು?
ಅಯ್ಯೋ, ಎಲ್ಲ ಪ್ರಯತ್ನನೂ ಮಾಡಿದ್ದೀನಿ, ಆದರೆ ಅವಳಿಗೆ ಯಾವುದೂ ತಲೆಗೆ ಹೋಗಲ್ಲ.
ಲತಾ ತುಂಬಾ ಬಲವಂತ ಮಾಡಿದ್ಮೇಲೆ ಆಕಾಶ್ ಮತ್ತೆ ಹೆಂಡತಿ ಹತ್ರ ಇದ್ರ ಬಗ್ಗೆ ಮಾತಾಡೋದಕ್ಕೆ ರೆಡಿ ಆಗ್ತಾನೆ.
ಅಂಜಲಿ, ನಿನ್ನ ಹತ್ರ ನಾನೊಂದು ಮುಖ್ಯವಾದ ವಿಷಯದ ಬಗ್ಗೆ ಡಿಸ್ಕಸ್ ಮಾಡಬೇಕು.
ಏನ್ ಹೇಳಿ?
ಅಂಜಲಿ, ನೀನು ದಿನ ಚಿಕ್ಕ ಚಿಕ್ಕ ವಿಷಯಕ್ಕೂ ಕೋಪ ಮಾಡ್ಕೊಳ್ಳೋದು, ಮುಖ ಊದಿಸ್ಕೊಂಡು ಕೂತ್ಕೊಳ್ಳೋದು, ದಯವಿಟ್ಟು ಇದನ್ನು ಮಾಡಬೇಡ. ಇದೇ ಥರ ಆದರೆ ನಮ್ಮಿಬ್ಬರ ಸಂಬಂಧ ಹೇಗೆ ಚೆನ್ನಾಗಿರೋಕ್ಕೆ ಸಾಧ್ಯ ಹೇಳು?
ಹಾ, ನನಗೆ ಗೊತ್ತು ರೀ, ನಿಮಗೆ ಯಾವಾಗ್ಲೂ ನಂದೇ ತಪ್ಪಾಗಿ ಕಾಣುತ್ತೆ. ನನ್ನ ಹತ್ರ ಬಂದು ಇಷ್ಟೆಲ್ಲ ಹೇಳ್ತಿದ್ದೀರಲ್ಲ, ಅದೇ ಹೋಗಿ ನಿಮ್ಮಮ್ಮನ ಹತ್ರ ಯಾಕೆ ಹೇಳ್ಬಾರ್ದು? ಅವ್ರ ಹತ್ರ ಹೋಗಿ ನನ್ನನ್ನು ಒಂದ್ ಸ್ವಲ್ಪ ಆರಾಮಾಗಿರಕ್ ಬಿಡು ಅಂತ ಯಾಕೆ ನೀವು ಹೇಳ್ಬಾರ್ದು? ನಿಮ್ಮಮ್ಮನ್ಗೆ ನನಗಿಷ್ಟ ಆಗೋ ಬಟ್ಟೆ ಹಾಕೊಂಡ್ರು ಸಮಸ್ಯೆ, ನನಗಿಷ್ಟ ಆಗೋ ಹಾಗೆ ಅಡಿಗೆ ಮಾಡಿ ನಾನು ಊಟ ಮಾಡಿದ್ರೆ ಅದು ಸಮಸ್ಯೆ. ನನ್ನ ವಿಷಯದಲ್ಲಿ ಅವರಿಗೆ ಎಲ್ಲದರಲ್ಲೂ ಸಮಸ್ಯೆನೆ. ಅವ್ರಿಗೆ ಬೇಕಾಗಿರೋದೇನಂದ್ರೆ, ಅವ್ರು ಹೇಗೆ ಟಿವಿನ ರಿಮೋಟಲ್ಲಿ ಕಂಟ್ರೋಲ್ ಮಾಡ್ತಾರಲ್ಲ ಅದೇ ಥರ ಅವರು ನನ್ನನ್ನು ಕಂಟ್ರೋಲ್ ಮಾಡಬೇಕು ಅನ್ನೋದು ಅದೇ ಅವ್ರಿಗೆ ಬೇಕಾಗಿರೋದು. ರಿಮೋಟಲ್ಲಿ ತಮಗೆ ಬೇಕಾಗಿರೋ ಚಾನಲ್ ಚೇಂಜ್ ಮಾಡೋ ಹಾಗೆ ಬಟನ್ ಒತ್ತಿ ಒತ್ತಿ ತಮಗೆ ಬೇಕಾಗಿರೋ ಕೆಲಸನ ನನ್ನ ಹತ್ರ ಮಾಡಿಸ್ಬೇಕು ಅನ್ನೋದೇ ಅವ್ರ ಉದ್ದೇಶ. ನಿಜವಾಗ್ಲೂ ನಿಮಗೆ ನಮ್ಮಿಬ್ಬರ ಸಂಬಂಧ ಚೆನ್ನಾಗಿರ್ಬೇಕು ಅನ್ನೋ ಆಸೆ ಇದ್ದಿದ್ದೇ ಆದ್ರೆ ಹೋಗಿ ನಿಮ್ಮಮ್ಮನ ಹತ್ರ ಮಾತಾಡಿ, ನನ್ನ ಹತ್ರ ಅಲ್ಲ. ನಿಮ್ಮಮ್ಮನ ಎದುರಿಗೆ ಒಳ್ಳೆ ನಾಯಿ ಮರಿ ಥರ ಇದ್ದು ನನ್ನ ಎದುರಿಗೆ ಪೌರುಷ ತೋರ್ಸಕ್ ಬರ್ತೀರಾ? ಏ ಹೋಗ್ರಿ ಹೋಗ್ರಿ, ಸುಮ್ ಸುಮ್ನೆ ನನ್ಗೇನ್ ಮುಖ ಊದಿಸ್ಕೊಂಡು ಕೂತ್ಕೋಬೇಕು ಅಂತ ಆಸೆನಾ? ನಿಮ್ಮಮ್ಮ ಹಂಗ್ ಮಾಡ್ತಾರೆ, ಅದಕ್ಕೆ ನನಗೆ ಬೇಜಾರಾಗುತ್ತೆ, ಮುಖ ಊದಿಸ್ಕೊಂಡು ಕೂತ್ಕೋತೀನಿ, ಸುಮ್ ಸುಮ್ನೆ ಅಲ್ಲ. ಹೆಂಡತಿ ಹತ್ರ ಚೆನ್ನಾಗಿ ಉಗಿಸ್ಕೊಂಡ್ಮೇಲೆ ಆಕಾಶ್ ಸೀದಾ ಅವನಮ್ಮನ ಹತ್ರ ಹೋಗ್ತಾನೆ.
ಅಮ್ಮ, ಅಂಜಲಿ ನಿನ್ನೆದ್ರಿಗೆ ತುಂಬ ಚಿಕ್ಕವಳು, ಅವಳೆದ್ರಿಗೆ ನೀನು ತುಂಬಾ ತಿಳ್ಕೊಂಡಿರೋಳು, ತುಂಬ ಅನುಭವ ಇರೋಳು. ಹಾಗಾಗಿ ನೀನೇ ಒಂದು ಸ್ವಲ್ಪ ಸಮಾಧಾನವಾಗಿರಮ್ಮ. ಅವಳಿಗೆ ಇಷ್ಟ ಬಂದಿದ್ದು ಏನಾದರೂ ಮಾಡ್ಕೊಳ್ಳಿ, ಅವಳಿಗೆ ಇಷ್ಟ ಬಂದಿದ್ದು ಏನಾದರೂ ಬಟ್ಟೆ ಹಾಕೊಳ್ಳಿ, ನೀನೇನು ಹೇಳೋಕ್ಕೆ ಹೋಗ್ಬೇಡ. ನಿನ್ನ ಪಾಡಿಗೆ ನೀನು ಆರಾಮಾಗಿರೋ. ಈ ಮನೇಲಿ ನನಗೆ ಶಾಂತಿ ನೆಮ್ಮದಿ ಬೇಕಾಗಿದೆ. ಈ ಜಗಳ, ಸಿಟ್ಟು, ರಗಳೆ ಇವನ್ ನೋಡಿ ನೋಡಿ ಸಾಕಾಗಿ ಹೋಗಿದೆ ನಮ್ಮ. ದಿನಾ ಈ ಅಂಜಲಿ ಮುಖ ಊದಿಸ್ಕೊಂಡು ಕೂತ್ಕೊಳ್ಳೋದು, ನನ್ನ ಹತ್ರ ಮಾತಾಡದೇ ಇರೋದು, ಇದೆಲ್ಲದ್ರಿಂದ ಬೇಜಾರಾಗ್ಬಿಟ್ಟಿದ್ದೀನಮ್ಮ.
ಹ್ಮ್ ನೋಡು, ಹೆಂಡತಿ ಗುಲಾಮ ಹೆಂಗ್ ನನಗ್ ಬುದ್ಧಿ ಹೇಳಕ್ ಬಂದಿದ್ದಾನೆ. ಮೊನ್ನೆ ಮೊನ್ನೆ ಬಂದಿರೋ ಆ ಹುಡುಗಿಗೋಸ್ಕರ ಇವನು ನನಗ್ ಬುದ್ಧಿ ಹೇಳಕ್ ಬಂದಿದ್ದಾನೆ. ಅವಳು ಅವಳಿಗೆ ಇಷ್ಟ ಬಂದ ಹಾಗೆ ಇರಕ್ಕೆ ನಾನು ಬಿಡ್ಬೇಕಂತೆ. ನಾನೇನು ನಿನ್ನ ಹೆಂಡತಿಗೆ ಹಿಂಸೆ ಮಾಡ್ತಿಲ್ಲಪ್ಪ, ಅವಳು ಇರೋದೇ ಅವಳು ಇಷ್ಟ ಬಂದ ಹಾಗೆ. ಅವಳೇನು ನನ್ನ ಮಾತು ಕೇಳ್ತಿಲ್ಲ, ಯಾರ ಮಾತು ಕೇಳೋಳು ಅಲ್ಲ. ಇಲ್ಲಿವರೆಗೂ ಅಷ್ಟು ಬೇಜಾರಾಗುವಂತ ಮಾತು ನಾನೇನು ಹೇಳಿದ್ದೀನಪ್ಪ ನಿನ್ನ ಹೆಂಡತಿಗೆ? ಹೇಳ್ಬಿಟ್ಟು ನೋಡೋಣ. ದೊಡ್ಡವಳಾಗಿ ಏನೋ ಅವಳು ಒಳ್ಳೇದಕ್ಕೆ ಒಂದೆರಡು ಬುದ್ಧಿ ಹೇಳಕ್ ಹೋದ್ರೆ ಅವಳು ಅದನ್ನೇ ತಪ್ಪಾಗಿ ತಿಳ್ಕೊಳ್ತಾಳೆ. ಹೋದ್ ವಾರದ ವಿಷಯನೇ ತಗೋ, ಇಲ್ಲೇ ಹತ್ರ ಮಾರ್ಕೆಟಿಗೆ ಏನೋ ತರಕಾರಿ ತರಕ್ ಹೋಗಕ್ಕೆ ಒಳ್ಳೆ ಗ್ರ್ಯಾಂಡ್ ಆಗಿರೋ ಮದ್ವೆ ಗುಡೋ ಅಂತ ಸೀರೆ ಉಟ್ಕೊಂಡು ಹೊರಟಿದ್ಲು. ಅದನ್ನ ನೋಡಿ ನಾನು ಅವಳಿಗೆ ಹೇಳ್ದೆ, ಇಲ್ಲೇ ಮಾರ್ಕೆಟಿಗೆ ಹೋಗಕ್ಕೆ ಇಂಥ ಸೀರೆ ಉಟ್ಕೊಂಡು ಹೋದ್ರೆ ಚೆನ್ನಾಗಿ ಕಾಣಿಸಲ್ಲಮ್ಮ, ಆ ಸಮಯ ಸಂದರ್ಭಕ್ಕೆ ತಕ್ಕನಾಗೆ ನಮ್ಮ ಬಟ್ಟೆಗಳು ಇರಬೇಕು ಅಂತ ಹೇಳ್ದೆ. ನಾನು ಹೇಳಿದ್ರಲ್ಲಿ ಏನಾದ್ರೂ ತಪ್ಪಿದ್ಯಾ ನೀನೇ ಹೇಳು. ಆದ್ರೆ ನಿನ್ ಹೆಂಡತಿಗೆ ನಾನು ಹೇಳಿದ ಈ ಮಾತು ದೊಡ್ಡ ತಪ್ಪಾಗಿ ಕಾಣ್ಬಿಡ್ತು. ನಾನು ಹಂಗೆ ಹೇಳ್ದೆ ಅನ್ನೋ ಕೋಪಕ್ಕೆ ಒಂದ್ ನಾಲ್ಕೈದು ದಿನ ನನ್ನ ಹತ್ರ ಮಾತಾಡಿಲ್ಲ, ಮುಖ ಊದಿಸ್ಕೊಂಡು ಓಡಾಡ್ತಿದ್ಲು. ಅಷ್ಟ್ರ ಮೇಲಿಂದ ಎಂಥ ಫಂಕ್ಷನಿಗೆ ಹೋದ್ರೂ ಹಳೆ ಮಸಿ ಅರ್ಬಿ ತರ ಬಟ್ಟೆ ಹಾಕೊಂಡ್ ಬರ್ತಾಳೆ. ನಾನು ಕೇಳಿದ್ರೆ ಹೇಳ್ತಾಳೆ, ಇನ್ಮೇಲೆ ಅವಳು ಯಾವುದೇ ಫಂಕ್ಷನಿಗೆ ಹೋದ್ರೂ ಗ್ರ್ಯಾಂಡ್ ಆಗಿರೋ ಬಟ್ಟೆ ಹಾಕೊಳ್ಳಲ್ಲಂತೆ, ಹಳೆ ಬಟ್ಟೆನೇ ಹಾಕೊಂಡು ಬರೋದಂತೆ. ಯಾಕಂದ್ರೆ ಅವಳು ಗ್ರ್ಯಾಂಡ್ ಆಗಿರೋ ಬಟ್ಟೆ ಹಾಕೊಂಡ್ರೆ ನಾನು ಸಹಿಸಲ್ವಂತೆ. ನೀನ್ ದೊಡ್ಡದಾಗಿ ಹೆಂಡತಿ ಪರ ವಹಿಸ್ಕೊಂಡು ನನಗೆ ಬುದ್ಧಿ ಹೇಳಕ್ ಬಂದಿದ್ಯಲ್ಲ, ಈಗ ನೀನೇ ಹೇಳು, ನಾನು ಹೇಳಿದ್ರಲ್ಲಿ ಏನಾದ್ರೂ ತಪ್ಪಿತ್ತಾ? ನಿನ್ ಹೆಂಡತಿ ನಡ್ಕೊಂಡಿರೋದು ಸರಿಯಾಗಿತ್ತಾ?
ಅತ್ತೆ ಗಂಡನ ಹತ್ರ ಜೋರ್ ಜೋರಾಗಿ ಮಾತಾಡೋದನ್ನ ಕೇಳಿ ಅಂಜಲಿ ಕೂಡ ಅಲ್ಲಿಗೆ ಬರ್ತಾಳೆ. ಅತ್ತೆ, ನೀವೇನ್ ಬಾರಿ ಸಾಚ ಅನ್ನೋ ತರ ನಿಮ್ ಮಗನ ಹೆದ್ರಿಗೆ ತೋರ್ಸ್ಕೊಳಕ್ ಹೋಗ್ಬೇಡಿ. ನೀವು ಯಾವ ಲೆವೆಲಿಗೆ ನನಗೆ ಒಂಥರ ಮಾಡ್ತೀರಾ ಅಂದ್ರೆ, ದಿನ ನಾನು ಕುಡಿಯೋ ಟೀ ವಿಷಯದಲ್ಲೂ ನಿಮಗೆ ಸಮಸ್ಯೆ ಇದೆ. ನಾನು ಟೀ ಕುಡ್ದಿಟ್ರು ಲೋಟ ಎಣಿಸ್ತಾ ಇರ್ತೀರಾ, ಇವಳು ಇವತ್ತು ಎಷ್ಟು ಲೋಟ ಟೀ ಕುಡ್ದಿದ್ದಾಳೆ ಅಂತ.
ಅಮ್ಮ, ಹೌದಾ? ನೀನು ಹೀಗೆಲ್ಲ ಮಾಡ್ತೀಯಾ?
ಅಮ್ಮ ತಾಯಿ, ನಾನೇನು ನೀನು ಎಷ್ಟು ಲೋಟ ಟೀ ಕುಡ್ದಿದೀಯಾ ಅಂತ ಎಣಿಸ್ತಾ ಇರ್ಲಿಲ್ಲ. ನಾನ್ ಹೇಳಿದ್ದು ದಿನಕ್ಕೆ ಇಷ್ಟು ಲೋಟ ಟೀ ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೇದಲ್ಲ, ಕಡಿಮೆ ಮಾಡು ಅಂತ ಹೇಳಿದ್ದು. ಈಗ ಹೇಳಪ್ಪ, ನಾನು ಹೇಳಿದ್ರಲ್ಲಿ ಏನ್ ತಪ್ಪಿದೆ? ನಾನು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳಿದ್ನ ಈ ಮಹಾತಾಯಿ ಈ ತರ ತಿಳ್ಕೊಂಡಿದ್ದಾಳೆ. ಅಷ್ಟೇ ಅಲ್ಲ, ನಾನು ಅವತ್ತೇನ್ ಹೇಳಿದ್ನಲ್ಲ, ಅದಾದ್ಮೇಲಿಂದ ಇವಳು ಒಂದು ದಿನನೂ ಟೀನೂ ಮಾಡಿಲ್ಲ, ಒಂದು ಲೋಟ ಟೀನೂ ಕುಡ್ದಿಲ್ಲ. ಹೋಗ್ಲಿ ಬಿಡಪ್ಪ, ನಾನು ಏನ್ ಹೇಳಿ ಏನ್ ತಾನೇ ಪ್ರಯೋಜನ? ನನ್ನ ಫ್ರೆಂಡು ಸರಿಯಾಗೇ ಹೇಳ್ತಾ ಇದ್ಲು, ಸೊಸೆ ಬಂದ್ಮೇಲೆ ಮಗ ಬದಲಾಗ್ಬಿಡ್ತಾನೆ ಅಂತ. ಆದ್ರೆ ನೀನು ಮದುವೆ ಆಗಿ ಬರೀ ಒಂದು ಒಂದೂವರೆ ತಿಂಗಳಿಗೆ ಬದಲಾಗ್ಬಿಟ್ಟೆ, ನಿನ್ ಬುದ್ಧಿ ತೋರಿಸ್ಬಿಟ್ಟೆ.
ಅಯ್ಯಯ್ಯಪ್ಪ, ನನ್ನಿಂದ ಆಗಲ್ಲಪ್ಪ ನಿಮ್ಮಿಬ್ರಿಗೂ ಬುದ್ಧಿ ಹೇಳಕ್ಕೆ. ಹ್ಮ್, ಆಗಲ್ಲ. ಇನ್ಮೇಲೆ ನೀವಿಬ್ರು ನಿಮಗೇನು ಇಷ್ಟನೋ ಅದನ್ನು ಮಾಡ್ಕೊಳ್ಳಿ. ನಾನಂತೂ ನಿಮ್ಮಿಬ್ರು ವಿಷಯದಲ್ಲಿ ಏನೂ ಮಾತಾಡಕ್ಕೆ ಬರಲ್ಲ. ಇಬ್ರಿಗೂ ಬುದ್ಧಿ ಹೇಳಿ ಇಬ್ರು ಚೆನ್ನಾಗಿರೋ ಹಾಗೆ ಮಾಡೋಣ ಅಂತ ಬಂದರೆ ಇಲ್ಲಿ ನನ್ನನ್ನೇ ತಪ್ಪಿತಸ್ಥನಾಗಿ ಮಾಡ್ತಾ ಇದ್ದೀರಾ. ಯಾರನ್ನು ಬೇಕಾದರೂ ಸರಿ ಮಾಡ್ಬೋದು, ಆದರೆ ಈ ಅತ್ತೆ ಸೊಸೆಗಳನ್ನು ಮಾತ್ರ ಸರಿ ಮಾಡೋಕ್ಕಾಗಲ್ಲ. ಹಾಳು ಬಡಿಸ್ಕೊಂಡು ಹೋಗ್ರಿ. ಇನ್ಮೇಲೆ ನಿಮ್ಮಿಬ್ಬರು ವಿಷಯದ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಅಯ್ಯಯ್ಯಪ್ಪ, ಯಾರ ವಿಷಯದಲ್ಲಿ ಬೇಕಾದರೂ ಮೂಗು ತೂರ್ಸ್ಕೊಂಡು ಹೋಗ್ಬೋದು, ಆದರೆ ಈ ಅತ್ತೆ ಸೊಸೆ ಮಧ್ಯೆ ಮಾತ್ರ ಯಾವ ಕಾರಣಕ್ಕೂ ಹೋಗಕ್ಕೆ ಹೋಗಬಾರ್ದು.
ಈ ಅತ್ತೆ ಸೊಸೆಗೆ ಎಷ್ಟೇ ಬುದ್ಧಿ ಹೇಳಕ್ ಹೋದ್ರೂ ಇಬ್ರು ಬದಲಾಗಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಆಕಾಶ್ ಅವರನ್ನ ಬದಲಾಯಿಸ್ಬೇಕು ಅನ್ನೋದನ್ನ ತನ್ನ ತಲೆಯಿಂದ ತೆಗೆದ್ಬಿಟ್ಟು ತನ್ನ ಪಾಡಿಗೆ ತಾನು ಇರೋಕ್ ಶುರು ಮಾಡ್ತಾನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.